ಪ್ರಿಯ ವೀಕ್ಷಕರೇ, ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಎಷ್ಟೋ ಜನಕ್ಕೆ ಹಣಕಾಸಿನ ಸಮಸ್ಯೆಗಳಿರುತ್ತೆ, ಅಥವಾ ನಾವು ಯಾವುದಾದ್ರೂ ಒಂದು ಸಂಪತ್ತನ್ನು ಖರೀದಿ ಮಾಡಬೇಕು ಅಂತ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ನವರಾತ್ರಿ ದಿನದಂದು ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂತಹ ಒಂದು ನವರಾತ್ರಿಯ ವಿಡಿಯೋಗಳನ್ನ ನೀವು ಹಲವಾರು ಜನಕ್ಕೆ ಶೇರ್ ಮಾಡಿ, ಅವರಿಗೂ ಸಮೇತ ಒಳಿತಾಗಲಿ ಅಂತ ಹೇಳ್ತೀನಿ. ಹಾಗೆ ಪ್ರತಿ ಒಂದೊಂದು ವಿಚಾರದ ಬಗ್ಗೆ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ನಾವು ಹಣಕಾಸಿನ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರಗಳಾಗಿರ್ಬೋದು, ಇದೆಲ್ಲದಕ್ಕೂ ನವರಾತ್ರಿಯ ದಿನದಂದು ನಾವು ಯಾವ ರೀತಿ ಆ ದೇವರಿಗೆ ಅಂದರೆ ಆ ಜಗನ್ಮಾತೆಗೆ ಸಂಕಲ್ಪವನ್ನು ನಾವು ಮಾಡ್ಕೋಬೇಕು ಅಂತ ಮೊದಲಿಗೆ ನಾವು ಸಂಕಲ್ಪದ ಮೊರೆಯನ್ನು ಹೋಗಬೇಕಾಗುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಗೇನೇ ಇಲ್ಲಿ ಇವತ್ತು ಹೇಳ್ತಾ ಇರುವಂಥದ್ದು ಧನ ಲಾಭಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ, ಎಷ್ಟೋ ಜನ ಕಳಶ ಇಟ್ಟು ಪೂಜೆಯನ್ನು ಮಾಡ್ತಾರೆ, ಆದರೆ ಎಷ್ಟೋ ಜನ ಅವರವರ ಶಕ್ತಿಯಾನುಸಾರ ಅವರು ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ನಾನು ಹೇಳೋದು ಇವತ್ತು ಯಾವ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡ್ಕೋತೀರಿ ಅದು ತುಂಬ ಮುಖ್ಯವೂ ಆಗುತ್ತೆ. ಮುಂದಿನ ಆ ಒಂದು ನವರಾತ್ರಿ ಅಷ್ಟರೊಳಗಡೆಗೆ ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಕಂಡಿರುತ್ತೆ. ಅಂದರೆ ಧನಲಾಭ, ಅಂದರೆ ಹಣಕಾಸಿನ ಸಮಸ್ಯೆ ಇದ್ದಂತಹ ಮುಂದಿನ ನವರಾತ್ರಿಯೊಳಗಡೆ ಹಲವಾರು ಒಂದು ಸಮಸ್ಯೆಯಿಂದ ಹೊರಗಡೆ ಬಂದಿರುತ್ತೆ. ಯಾಕಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತ ಹೇಳಿದಂತಹ ಸಂದರ್ಭ ನೋಡಿ, ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಮುಂಚಿತವಾಗ್ಲೇ 501 ಗ್ರಾಮು ಒಣ ಖರ್ಜೂರವನ್ನು ನೀವು ತಗೋಬೇಕಾಗುತ್ತೆ. ತಗೊಂಡು ಅದನ್ನು ತೊಳಿಲಿಕ್ಕೆ ಏನು ಹೋಗಬೇಡಿ, ಒರೆಸ್ಕೊಳ್ಳಿ. ಆನಂತರದಲ್ಲಿ ಆ ಒಣ ಖರ್ಜೂರಗಳನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ನೀವೇನು ಮಾಡಬೇಕು ಅಂತಂದರೆ, ಯಾವ ದಿನ ನವರಾತ್ರಿ ಶುರುವಾಗುತ್ತೆ ನಿಮಗೆ ಗೊತ್ತಿದೆ ಎಲ್ರಿಗೂ, 22ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕು ಅಂತ ನಮಗಿದೆ ಅಲ್ವಾ. ಅಂತಹ ದಿನದಲ್ಲಿ ನಾವು ಆ ಒಣ ಖರ್ಜೂರವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಫಸ್ಟು 9 ದಿನಗಳ ಕಾಲ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆ ಮಾಡಿ ಆನಂತರದಲ್ಲಿ 10ನೆಯ ದಿನ ಸತತವಾಗಿ ನಾವು 51 ದಿನಗಳ ಕಾಲ ನಾವು ಅದಕ್ಕೆ ಪೂಜೆಯನ್ನು ಮಾಡಬೇಕು. ಅದನ್ನು ನಾವು ವಾರ್ಡ್ರೋಬಲ್ಲಿ ಇಡಬೇಕು. 9 ದಿನಗಳ ಕಾಲ ಬಟ್ಟೆಯಲ್ಲಿ ಕಟ್ಟಿಟ್ಟು ಅದನ್ನು ಪೂಜೆಯನ್ನು ಮಾಡಬೇಕು. ಆನಂತರ 51 ದಿನ ಆದ ನಂತರ ನೀವು ಹೋಗ್ಬಿಟ್ಟು ಒಂದು ದುರ್ಗೆಯ ದೇವಸ್ಥಾನ ಆಗಿರ್ಬೋದು, ಕಾಳಿಯ ದೇವಸ್ಥಾನ ಆಗಿರ್ಬೋದು, ಅಥವಾ ಸರಸ್ವತಿಯ ದೇವಸ್ಥಾನ ಆಗಿರ್ಬೋದು, ಅನ್ನಪೂರ್ಣೇಶ್ವರಿಯ ದೇವಸ್ಥಾನಗಳಾಗಿರ್ಬೋದು, ಇಂತಹ ಒಂದು ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಆ 501 ಗ್ರಾಮು ಒಣ ಖರ್ಜೂರ ಅಂತ ಏನಿದೆ ಅದನ್ನು ನೀವು ಆ ದೇವಿಗೆ ಅರ್ಪಿಸಿ ಬರಬೇಕು. ಅದನ್ನು ಕೊಡಬೇಕಾದ್ರೆ ನೀವು ಪುರೋಹಿತರಿಗೆ ಹೇಳಬೇಕು, ಇದು ನವರಾತ್ರಿಯ ಪೂಜೆಯ ಒಂದು ಪ್ರಸಾದದ್ದು ಅಂತಲೇ ಹೇಳಿ, ಪ್ರಸಾದ ಅಂತಲೇ ಹೇಳ್ಬಿಟ್ಟು ನೀವು ಕೊಟ್ಟು ಬರೋದ್ರಿಂದ ಅದನ್ನು ತಗೊಂಡೋಗಿ ಅವರು ಆ ತಾಯಿಗೆ ಸಮರ್ಪಣೆ ಮಾಡ್ತಾರೆ. ಆನಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮನೆಯಲ್ಲಿ ಆ ತಾಯಿಯ ಫೋಟೋ, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಆ ದುರ್ಗಾದೇವಿ ಆಗಿರ್ಬೋದು ಅಥವಾ ಪಾರ್ವತಿ ಫೋಟೋ ಎಲ್ಲರೂ ಇಟ್ಟಿರ್ತಾರೆ. ಬರಬೇಕಾದ್ರೆ ನೀವು ಏನು ಮಾಡಬೇಕು ಅಂದರೆ ಮತ್ತೆ 501 ಒಣ ಖರ್ಜೂರವನ್ನು ನೀವು ತಗೊಂಡು ಬರಬೇಕಾಗುತ್ತೆ. 501 ಅಂದಾಗ 501 ಗ್ರಾಮು ಒಣ ಖರ್ಜೂರವನ್ನು ನೀವು ತಗೊಂಡು ಬಂದು ಮತ್ತೆ ನೀವು 9 ದಿನಗಳ ನಂತರ, ಅಂದರೆ ನವರಾತ್ರಿ ಮುಗಿದ ಮೇಲೆ 9 ದಿನಗಳ ಕಾಲ ಪೂಜೆಯನ್ನು ಮಾಡಿ ನಿಮ್ಮ ತಿಜೋರಿಯಲ್ಲಿ ಇಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನವರಾತ್ರಿಯಲ್ಲಿ ಒಂದು ಯಾವುದೋ ಒಂದು ಹಣ ಬರಬೇಕಾಗಿರುತ್ತೆ, ಆ ಹಣ ಬಂದಿರಲ್ಲ, ಅಥವಾ ನಿಮಗೆ ತುಂಬ ಕಷ್ಟ ಆಗ್ತಾ ಇದೆ, ಮನೇಲಿ ತಂದಿದ್ದು ಉಳಿತಾ ಇಲ್ಲ, ಖಂಡಿತವಾಗ್ಲೂ ಈ ಪರಿಹಾರವನ್ನು ಮಾಡ್ಬೋದು ಅಂತ.